ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಭದ್ರಾವತಿ ನಗರದ ಹೊಸ ಸೇತುವೆ ರಸ್ತೆಯಲ್ಲಿರ್ತಕ್ಕಂಥ ಹೋಟೆಲ್ ಅರ್ಜುನಿಗೆ ಬಂದಿದ್ವಿ. ಏನೆಲ್ಲ ವಿಶೇಷತೆಗಳಿದೆ, ಯಾಕೆ ಇಲ್ಲಿ ಇಷ್ಟೊಂದು ಜನ ಬರ್ತಾರೆ? ಸಾಕಷ್ಟು ಜನ ಹೇಳ್ತಾ ಇದ್ರು ಭದ್ರಾವತಿಯಲ್ಲಿ ಒಂದು ಹೋಟೆಲ್ ಇದೆ ಅರ್ಜುನ್ ಹೋಟ್ಲ್ ಅಂತೇಳಿ, ತುಂಬ ರುಚಿಕರವಾದಂಥ ಬಿರಿಯಾನಿಯನ್ನು ಕೊಡ್ತಾರೆ, ಮತ್ತು ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಲಿ ಕಲರ್ ಆಗಲಿ ಏನೂ ಹಾಕೋದಿಲ್ಲ, ಗುಣಮಟ್ಟದ ಬಿರಿಯಾನಿ ಕೊಡ್ತಾರೆ, ಗುಣಮಟ್ಟದ ಆಹಾರ ಕೊಡ್ತಾರೆ ಅಂತೇಳಿ ಸಾಕಷ್ಟು ಜನ ವೀಕ್ಷಕರು ಅಲ್ಲಿಗೆ ಒಂದ್ಸಲಿ ಹೋಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತೇಳಿ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾವು ಹೋಟೆಲ್ ಅರ್ಜುನಿಗೆ ಬಂದಿದ್ದೀವಿ. ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತೇಳಿ ತಿಳಿಸೋಂಥ ಪ್ರಯತ್ನವನ್ನು ಮಾಡೋಣ. ಈಗ ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದ್ರ ಮೂಲಕ ಮುಂದಿನ ವಿಡಿಯೋಗಳನ್ನು ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ತಿಳಿಸ್ತಾ ಅರ್ಜುನ್ ಹೋಟ್ಲು ಮಾಲೀಕರನ್ನ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಅರ್ಜುನ್ ಹೋಟ್ಲು ಮಾಲೀಕರು ತಾವೇ ಅಂತ ಗೊತ್ತಾಯ್ತು, ತಾವ ಅಥವಾ ಕಾಂತ?
ಇಲ್ಲ ಇಲ್ಲ
ಇಲ್ಲ, ಅವರೇ ನನಗೆ ಮಾಡಿಕೊಟ್ಟಿದ್ದಾರೆ. ಟೈಮ್ ಪಾಸ್, ಮನೇಲಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡಿರೋ ಬದಲು ಏನಾದರೂ ಒಂದು ಪ್ರೊಡಕ್ಟಿವ್ ಆಗಿರಲಿ, ಒಂದು ಕಲೀಲಿ, ನಾವು ಒಂದು ಹೆಣ್ಮಕ್ಳು ಮುಂದೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರು ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ.
ನಿಮ್ಮ ಪತಿಯವರು ಸಪೋರ್ಟ್ ಮಾಡಿ ನಿಮಗೆ ಚಾನಲ್ನ ಮಾಡಿಕೊಟ್ಟಿದ್ದಾರೆ, ನೀವು ನಿಮಗೆ ಹೋಟೆಲ್ನ ಮಾಡಿಕೊಟ್ಟಿದ್ದಾರೆ.
ಡೆಫಿನೆಟ್ಲಿ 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 ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹೌದು, ಎರಡನೇ ಮಾತೇ ಇಲ್ಲ.
ಏನೆಲ್ಲ ವಿಶೇಷತೆಗಳಿದೆ ಈ ನಿಮ್ಮ ಹೋಟ್ಲಲ್ಲಿ?
ನಮ್ಮಲ್ಲಿ ವಿಶೇಷತೆ ಅಂತಂದರೆ ನಾನು ಫಸ್ಟಾಗಿ ಹೇಳಬೇಕಾಗಿರೋದು ಬಿರಿಯಾನಿ.
ಹಾಂ,
ನಮ್ಮಲ್ಲಿ ತಿಂದರೆ ಬಿರಿಯಾನಿ ಹಂಡ್ರೆಡ್ ಪರ್ಸೆಂಟ್ ನಾನು ಶೋರ್ ಮಾಡ್ತೀನಿ, ನೀವು ಇನ್ನೊಂದು ಸಲ ಪಾರ್ಸೆಲ್ ತೊಗೊಂಡು ಹೋಗ್ತೀರಾ ಅಂತ. ಅದರಲ್ಲಿ ಯಾವುದೇ ರೀತಿ ಟೇಸ್ಟಿಂಗ್ ಆಗಲಿ ಅಥವಾ ಇನ್ನೊಂದಾಗಲಿ, ಏನು ಕಲರ್ಸ್ ಆಗಲಿ ಏನೂ ಇಲ್ಲ. ಎಲ್ಲ ಸೊಪ್ಪು ಸದೆ ಎಲ್ಲ ಇಟ್ಕೊಂಡು ಒರ್ಜಿನಲ್ ಆಗಿ ಬಿರಿಯಾನಿ ಮಾಡಿದ್ವಿ. ಒಂದು ಸಲ ಬಂದು ಎಲ್ಲ ಟೇಸ್ಟ್ ಮಾಡಿ ನೋಡಿ ಹೋಗಬೇಕು ಅಂತ ನಾನು ಎಲ್ಲ ಗ್ರಾಹಕರಲ್ಲೂ ಕೇಳ್ಕೊತೀನಿ.
ಈಗ ಮಸಾಲೆ ಎಲ್ಲ ನೀವೇ ರೆಡಿ ಮಾಡಿದ್ದೀರಾ ಅಂತ ಅನಿಸುತ್ತೆ.
ನಾವೇ ಖುದ್ದು ಖುದ್ದು ನಾವೇ ರೆಡಿ ಮಾಡೋದು ಮಸಾಲೆ ಎಲ್ಲ.
ಹಾಂ ಹಾಂ,
ಅದ್ರಲ್ಲಿ ಯಾವುದೇ ರೀತಿ ನಾವು ಹೊರಗಡೆ ತೊಗೊಂಬಂದು ಮಸಾಲೆ ಅವೆಲ್ಲ ಇಲ್ಲ, ನಾವೇ ಇಲ್ಲಿ ಮಾಡಿ ಪೌಡ್ರ್ ಮಾಡಿ ನಾವೇ ಹಾಕೋದು, ನಾವೇ ಮಸಾಲೆ ರೆಡಿ ಮಾಡಿ.
ನೀವೇ ಮಸಾಲೆ ಮಾಡ್ತೀರಾ. ಹಾಗಾಗಿ ಪರಿಶುದ್ಧವಾದಂಥ ಬಿರಿಯಾನಿನ ಭದ್ರಾವತಿ ಜನತೆ ಕೊಡ್ತಾಯಿದ್ದೀರಾ.
ಹಾಂ, ಹೌದು, ಡೆಫಿನೆಟ್ಲಿ.
ಕೇವಲ ಭದ್ರಾವತಿಯವ್ರು ಮಾತ್ರ, ನನಗೆ ಶಿವಮೊಗ್ಗದಲ್ಲಿ ಯಾರೋ ಸಿಕ್ಕಿದ್ರು, ಶಿವಮೊಗ್ಗದವ್ರು ನನಗೆ ಹೇಳ್ತಾಯಿದ್ರು ಭದ್ರಾವತಿಯಲ್ಲಿ ಒಂದು ಹೊಸ ಹೋಟ್ಲಾಗಿದೆ, ತುಂಬಾ ಚೆನ್ನಾಗಿದೆ, ಅಲ್ಲಿ ಹೋಗಿದ್ವಿ ನಾವು, ಆಕಸ್ಮಿಕವಾಗಿ ಹೋಗಿದ್ವಿ, ಹೋದಾಗ ತಿಂದು ನೋಡಿದ್ವಿ, ತುಂಬ ಚೆನ್ನಾಗಿತ್ತು.
ಅದು
ಅದ್ರಲ್ಲಿ ವಿಶೇಷವಾಗಿ ಬೇರೆ ಕಡೆ ನಾವು ತಿಂದರೆ ನಮಗೆ ಹೊಟ್ಟೆ ಉರಿಯೋ ಅಂತ ಪ್ರಕ್ರಿಯೆ ಆಗುತ್ತೆ ತಿಂದಾದಮೇಲೆ, ಆದರೆ ಅಲ್ಲಿ ಹೋಗಿ ತಿಂದಮೇಲೆ ಮನೇಲಿ ಊಟ ಮಾಡಿದ್ರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ ಅಂತ ಹೇಳ್ತಾಯಿದ್ರು.
ಇಲ್ಲ ಇಲ್ಲಿ ನಮ್ದು ಯಾವ ಥರ ಇದೆ ಅಂತ ಹೇಳಿದ್ರೆ ತಾಲಿ ಎಲ್ಲ ಮಾಡಿದ್ದೀವಿ. ತಾಲಿಲಿ ನಿಮಗೆ ಕೈಮಾ, ಬೋಟಿ ಗೊಜ್ಜು ಮತ್ತು ಮಟನ್ ಚಾಪ್ಸು ಎಲ್ಲ ಒಂದೇ ತಾಲಿಲಿ ಸಿಗುತ್ತೆ. ಚಿಕನ್ ನಮ್ಮಲ್ಲಿ ತಾಲಿ ಎಲ್ಲ ಸಿಸ್ಟಮ್ ಮಾಡಿದ್ದೀವಿ. ಮಟನ್ ಚಾಪ್ಸು ಚ ಮತ್ತು ಕ ಬೋಟಿ ಗೊಜ್ಜು, ಮುದ್ದೆ, ಆಮೇಲೆ ಮಟನಲ್ಲಿ ಏನೇನಿದೆ ಮೂರಿಂದ
ಒಂದು ತಾಲಿಗೆ ಎಷ್ಟು ಚಾರ್ಜಸ್ ಮಾಡ್ತೀರಾ ಸರ್?
ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಮಾಡಿದ್ದೀವಿ.
ಇನ್ನೂರ ತೊಂಬತ್ತಕ್ಕೆ ಎಷ್ಟು ಬಗೆಯ ನಿಮಗೆ ಮಟನ್ ಐಟಮ್?
ಎಂಟು ಥರದಿಂದ ಒಂಬತ್ತು ಥರ ಐಟಮ್ ಕೊಡ್ತಾ ಇದ್ದೀವಿ.
ಒಂಬತ್ತರಿಂದ ಹತ್ತು ಥರದ ಐಟಮ್ ಕೊಡ್ತೀವಿ. ಏನೇನು ಕೊಡ್ತೀರಾ ಸರ್?
ಐಟಮ್ ಕೊಡ್ತಾ ಕೈಮಾ ಕೊಡ್ತೀವಿ, ಬೋಟಿ ಗೊಜ್ಜು ಕೊಡ್ತೀವಿ, ಮಚ ಮಟನ್ ಚಾಪ್ಸ್ ಕೊಡ್ತೀವಿ, ವೈಟ್ ರೈಸ್ ಕೊಡ್ತೀವಿ, ಬಿರಿಯಾನಿ ರೈಸ್ ಕೊಡ್ತೀವಿ, ತಿಳಿ ಸಾರು ಕೊಡ್ತೀವಿ, ಗ್ರೇವಿ ಕೊಡ್ತೀವಿ, ಚಪಾತಿ ಕೊಡ್ತೀವಿ, ಮುದ್ದೆ ಕೊಡ್ತೀವಿ. ನಿಮ್ಗೆ ಯಾವ್ದು ಬೇಕು ಆ ಥರ ಇದೆ. ಇದೇ ಥರನೂ ಚಿಕನ್ ತಾಲಿಲಿ ಇದೇ ಟೈಪ್ ಕಂಟಿನ್ಯೂ ಆಗುತ್ತೆ.
ಒಬ್ಬ ಮನುಷ್ಯಂಗೆ ಎಷ್ಟು ಬೇಕೋ ಅಷ್ಟು ಸಾಕಷ್ಟು ಕೊಡ್ತೀರಾ.
ಎಷ್ಟು ಬೇಕಿಂತ ಅವರು ಸಾಕು ಅನ್ನೋ ತನಕ ಹೋಗೋ ತನಕ ಕೊಡ್ತೀವಿ.
ಬೆಳಗ್ಗೆ ಟೈಮ್ನಲ್ಲಿ ಏನಾದರೂ ವಿಶೇಷವಾಗಿ ಏನಾದರೂ?
ಬೆಳಗ್ಗೆ ಟೈಮ್ ಭಾನುವಾರ ನಮ್ಮದು ಬೋಟಿ ಗೊಜ್ಜಿರುತ್ತೆ, ದೋಸೆ ಇರುತ್ತೆ, ಮತ್ತು ಕಾಲು ಸೂಪ್ ಇರುತ್ತೆ, ಪಾಯ ಸೂಪ್ ಅಂತ ಹೇಳಿ ಬರುತ್ತೆ.
ಎಷ್ಟು ಗಂಟೆಯಿಂದ ಇರುತ್ತೆ ಸರ್ ಅದು?
ಬೆಳಗ್ಗೆ ಏಯ್ಟ್ ತರ್ಟಿಯಿಂದ ಶುರು ಆಗುತ್ತೆ, ಎಂಟರಿಂದ ಎಂಟೂವರೆ ತನಕ. ಯಾಕಂದ್ರೆ ಏಳು ಗಂಟೆಗೆಲ್ಲ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ತಂದು ಮಾಡೋಕ್ಕೆ.
ಹಾಂ,
ಆದ್ದರಿಂದ ನಾವು ಎಂಟು ಎಂಟೂವರೆಯಿಂದ ಶುರು ಮಾಡ್ತೀವಿ.
ಎಂಟು ಎಂಟುವರೆಗೆ ಶುರು ಮಾಡ್ತೀರಾ?
ಎಂಟೂವರೆಯಿಂದ ಶುರು ಮಾಡ್ತೀವಿ, ಯಾಕಂದರೆ ಪ್ರಿಪೇರ್ ಮಾಡೋಕ್ಕೆ ಟೈಮ್ ಬೇಕು. ಏಳು ಗಂಟೆಗೆ ಮಾಡ್ತೀವಿ, ಆರು ಗಂಟೆಗೆ ಮಾಡ್ತೀವಿ ಅಂದರೆ ಅದು ನೆನ್ನೆಯಿಂದ ಮಾಡಬೇಕು. ಅದು ನಾವು ಫ್ರೆಶ್ ಮಾಡೋದ್ರಿಂದ ಎಂಟು ಎಂಟೂವರೆ ಆಗೇ ಆಗುತ್ತೆ ಮಾಡೋಕ್ಕೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಕಾಲು ಸೂಪ್ ಇರುತ್ತೆ ನಿಮಗೆ, ದೋಸೆ ಇರುತ್ತೆ ಬಿಸಿ ಬಿಸಿ, ಅದಕ್ಕೆ ಬೋಟಿ ಗೊಜ್ಜು ಇರುತ್ತೆ, ಮತ್ತು ನಿಮಗೆ ಇನ್ನೊಂದು ಎರಡು ಮೂರು item chicken chops, mutton chops ಎಲ್ಲ ಇರುತ್ತೆ ನಿಮಗೆ. ಭಾನುವಾರದ ಹೊತ್ತು ಮಾತ್ರ ಬೆಳಗ್ಗೆಯಿಂದ ರಾತ್ರಿ ತನಕ ಇರುತ್ತೆ.
ನಮ್ಮ ಜಿಲ್ಲೆಯ ಗ್ರಾಹಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋದೆಲ್ಲ, ನಾನು ನೂರಾರು ಥರ ಹೋಟ್ಲಿಗೆ ಹೋಗಿ ಸುತ್ತಿ ಬಂದು ಎಲ್ಲ ತಿಂದು ನನಗೆ ಯಾವ್ದು ಇಷ್ಟ ಆಯಿತು ಆ ಥರ ಸೆಟಪ್ ಮಾಡಿ ನಾನು ವೆಜ್ಜು ಮಾಡಿದ್ದೀನಿ, ನಾನ್ ವೆಜ್ಜು ಮಾಡಿದ್ದೀನಿ. ಇಲ್ಲಿ ವೆಜ್ಜು ಸ್ವಲ್ಪ ಕಡಿಮೆ, ನಾನ್ ವೆಜ್ಜೇ ಮೇಯ್ನ್ ಇದಾಗಿ ಮಾಡಿದ್ದೀವಿ.
ನಿಮ್ಮ ಕಿಚನ್ ಕೂಡ ನೋಡಿದೆ, ಸಾಕಷ್ಟು ಹೈಜೆನಿಕ್ ಆಗಿದೆ ಎಲ್ಲ. ಒಳ್ಳೆ ರೀತಿಯಲ್ಲಿ ಮಸಾಲೆನ ಮಾಡ್ತಾಯಿದ್ರ, ಎಲ್ಲದೂ ಕೂಡ ಮಾಡ್ತಾಯಿದ್ರ. ನೋಡೋಣ ನಿಮ್ಮ ಕಿಚನ್ನ ಮತ್ತು ಗ್ರಾಹಕರನ್ನ ಮಾತಾಡ್ಸೋಣಂತೆ.
ಓಕೆ, ಎಲ್ಲರಿಗೂ ಹೋಗಿ ಕೇಳ್ಕೊಂಬ, ಎಲ್ಲ ಇದ್ದಾರೆ.
ಓಕೆ,
ಅಲ್ಲೇ ಇಟ್ಟಿಲ್ಲಲ್ಲ, ತಡೀರಿ ತಡೀರಿ ಒಂದು ನಿಮಿಷ, ಟಿಶ್ಯೂ ಕೊಡಿ ಒಂದು, ಒರೆಸ್ಕೊಂಡ್ಬಿಡ್ತೀನಿ.
ಚಿಕನ್ ತಾಲಿ ಅಂತಾರಪ್ಪ.
ತಡೀರಿ, ಟಿಶ್ಯೂ ಒರೆಸ್ತೀನಿ. ಇದಕ್ಕೆ ಎಲೆ ಕೊಡಿ ಒಂದು, ಎಲೆ ಫಸ್ಟ್ ಕೊಡಿ.
ಏನಿದು ತವಾ ಫ್ರೈನಾ? ಫಿಶ್ ತವಾ ಫ್ರೈ. ಯಾವ ಮೀನದು? ಹೊಳೆ ಮೀನು.
ಕಪ್ಪು ಬಟ್ಲುಗಳು.
ದಮ್ ಕಟ್ಟಿದ್ರ ಅದು?
ಹಾಂ, ದಮ್ ಬಿರಿಯಾನಿ.
ಸರ್ ಇದು ಯಾವ ಯಾವ ತಾಲಿ ಇದು?
ಸರ್ ಇದು chicken thali, chicken pepper dry ಇದೆ, ಚಿಕನ್ ಕಬಾಬ್ ಇದೆ, ಚಿಕನ್ ಚಾಪ್ಸ್ ಇದೆ, ಬಿರಿಯಾನಿ ಇದೆ, ವೈಟ್ ರೈಸ್ ಇದೆ, ರಸಮ್ ಇದೆ, ಮೊಸರು ಬಜ್ಜಿ ಇದೆ, ಗ್ರೇವಿ ಇದೆ ಸರ್.
ಇನ್ನೂರ
ಇದು ನೂ ನೂರ ತೊಂಬತ್ತೊಂಬತ್ತು ಅಷ್ಟೇ.
ನೂರ ತೊಂಬತ್ತು ರೂಪಾಯಿ.
ಹೊಟ್ಟೆ ತುಂಬ ಊಟ ಆಗುತ್ತೆ ಸರ್, ನೂರ ತೊಂಬತ್ತೊಂಬತ್ತು.
ನೂರ ತೊಂಬತ್ತೊಂಬತ್ತು ರೂಪಾಯಿ.
ಹಾಂ ಹಾಂ ಚಿಕನ್ ತಾಲಿ ಆಯಿತು. ನೆಕ್ಸ್ಟ್ ಏನು?
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಸರ್ ಏನು ತಗೊಂಡಿದ್ದೀರಾ ನೀವು?
ಚಿಕನ್ ಥಾಲಿ ತಗೊಂಡಿದ್ದೀನಿ ಸರ್.
ಹಾಂ,
ಸೆಕೆಂಡ್ ಟೈಮ್ ಬರ್ತಾ ಇರೋದು. ಓಕೆ, ಫಸ್ಟ್ ಟೈಮ್ ಬಂದಾಗ ರೆಸ್ಪಾನ್ಸು ಮತ್ತು ಟೇಸ್ಟ್ ಅವೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿರುತ್ತಾ ಸರ್ ಎಲ್ಲ ಊಟ?
ಹಾಗಾಗಿ ನಾನು ನನ್ನ ಫ್ರೆಂಡ್ ಮತ್ತೆ ಒನ್ ಸೆಕೆಂಡ್ ಬಂದಿದ್ದೀವಿ. ಚೆನ್ನಾಗಿದೆ ಸರ್.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ಅಹ.
ಸರ್, ಎಲ್ಲಿಯವರು ಸರ್ ನೀವು?
ಸರ್, ನಾವು ಭದ್ರಾವತಿಯಿಂದ.
ಭದ್ರಾವತಿಯವರೇ. ಹೇಗಿದೆ ಸರ್ ಅರ್ಜುನ್ ಹೋಟ್ಲಿಗೆ ಬಂದಿರಿ, ಇವತ್ತು ಊಟ ಮಾಡ್ತೀರಾ, ಏನೇನು ಆರ್ಡ್ರ್ ಮಾಡಿದ್ರಿ?
ಟೇಸ್ಟ್ ಮಾಡಿದೆ, ಪರೋಟ ಆರ್ಡ್ರ್ ಮಾಡಿದ್ವಿ, ಚೆನ್ನಾಗಿತ್ತು. ಭದ್ರಾವತಿಯಲ್ಲಿ ಒಂದು ಒಳ್ಳೆ ಹೋಟ್ಲಿಲ್ಲ ಅಂತ ಒದ್ದಾಡ್ತಾ ಇದ್ವಿ, ಅವಾಗ ಸಿಕ್ಕಿದ್ದು ಅರ್ಜುನ್ ಅವರೇ.
ಬೆಲೆ ಎಲ್ಲ ಹೇಗೆ ಅನಿಸುತ್ತೆ ಸರ್?
ಸರ್?
ಬೆಲೆ ಎಲ್ಲ ಸರಿ ಇದೆ ಸರ್?
ಹಾಂ, ಎಲ್ಲ ಸರಿ ಇದೆ ಸರ್, ಎಲ್ಲ ಟೇಸ್ಟ್ ಎಲ್ಲ ಸೂಪರಾಗಿದೆ. ಬಟ್ ಈಗ ಇನ್ನೂ ಬಿರಿಯಾನಿ ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡಿ ಹೇಳಿ.
ಹಾಂ ಹಾಂ ಓಕೆ. ಅರ್ಜುನ್ ಹೋಟ್ಲು ಬಿರಿಯಾನಿ ಟೇಸ್ಟ್ ಮಾಡೋಣ ಅಂತೇಳಿ ಬಿರಿಯಾನಿನ ಆರ್ಡ್ರ್ ಮಾಡಿದ್ದೀನಿ. ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಒಂದು ಗ್ರೇವಿ ಕೊಟ್ಟಿದ್ದಾರೆ, ಜೊತೆಯಲ್ಲಿ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಬಿರಿಯಾನಿ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಸಾಕಷ್ಟು ಪೀಸ್ಗಳು ಕೂಡ ಹಾಕಿದ್ದಾರೆ. ಬಿರಿಯಾನಿ ರೈಸು ತುಂಬಾ ಚೆನ್ನಾಗಿದೆ. ಪೀಸ್ ಯಾವ ರೀತಿ ಬೆಂದಿದೆ ಅಂತೇಳಿ ನೋಡೋಣ. ತುಂಬಾ ಸ್ಮೂತಾಗಿ ಚೆನ್ನಾಗಿ ಬೆಂದಿದೆ. ಕೈಯಲ್ಲೇ ಮೂಳೆ ಬಿಚ್ಕೊಳುತ್ತೆ, ಆ ರೀತಿ ಬೇಯಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಗ್ರೇವಿನ ಟೇಸ್ಟ್ ಮಾಡ್ತಾಯಿದ್ದೀನಿ. ಗ್ರೇವಿ ಕೂಡ ತುಂಬ ಚೆನ್ನಾಗಿದೆ. ಮೊಸರು ಬಜ್ಜಿ, ಒಟ್ಟಾರೆಯಾಗಿ ಬಿರಿಯಾನಿ ತುಂಬಾ ಮನೆ ಮಾದರಿಯಲ್ಲಿದೆ. ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರ್ ಆಗಲಿ, ಕಲರ್ ಆಗಲಿ ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ತುಂಬ ರುಚಿಯಾಗಿದೆ ಬಿರಿಯಾನಿ. ಸ್ಟಾಪ್ ಮಾಡಿ.
ಎವ್ರಿ ಸಂಡೇ ಭಾನುವಾರ ಏನು ಅಂದರೆ ನಮ್ಮಲ್ಲಿ ಒಂದು ಆಫರ್ ಇಟ್ಟಿದ್ದೀವಿ. ಐದು ಚಿಕನ್ ಬಿರಿಯಾನಿ ತೊಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ, ಮಟನ್ ಬಿರಿಯಾನಿ ಐದು ತೊಗೊಂಡ್ರು ಒಂದು ಮಟನ್ ಒಂದು ಬಿರಿಯಾನಿ ಮಟನ್ ಬಿರಿಯಾನಿ ಫ್ರೀ ಅಂತ ಆಫರ್ ಇಟ್ಟಿದ್ದೀವಿ. ಪ್ರತಿ ಭಾನುವಾರ ಇದಿರುತ್ತೆ. ಮತ್ತು ಬೆಳಗ್ಗೆ ನಿಮಗೆ ಎಂಟೂವರೆಯಿಂದನೇ ಕಾಲು ಸೂಪ್ ಇರುತ್ತೆ, ಕೈಮಾ ಗೊಜ್ಜು, ಸ ಬೋಟಿ ಗೊಜ್ಜು, ದೋಸೆ, ನೀರು ದೋಸೆ.
ಕಾಲು ಸೂಪು ಪ್ರತಿ ದಿವಸ ಸಿಗುತ್ತಾ ಅಥವಾ ಭಾನುವಾರ ಮಾತ್ರ ಸಿಗುತ್ತಾ?
ಭಾನುವಾರ ಮಾತ್ರ ಸರ್, ಭಾನುವಾರ ಮಾತ್ರ ಸಿಗತ್ತೆ. ನಿಮಗೆ ಎಲ್ಲ ಥರದ್ದು ಎಲ್ಲ ನಾಟಿ ಸ್ಟೈಲಲ್ಲೇ ಇರುತ್ತೆ ವಿನಾ ಇದರಲ್ಲಿ ನಿಮಗೆ ಯಾವುದೇ ರೀತಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವುದೂ ಇರಲ್ಲ. ನೀವು ಮತ್ತೆ ತಿಂದ್ರೂ ತಿನ್ನಬೇಕು ಅಂತ ಅನ್ನಿಸ್ಬೇಕು ಜನಕ್ಕೆ. ರೆಸ್ಟೋರೆಂಟ್ ಅಯ್ಯಪ್ಪ ಮಕ್ಕಕ್ಕೆ ಹೊಡೆದಂಗೆ ಯಾವುದೂ ಆಗಬಾರ್ದು. ಇಲ್ಲಿ ಪ್ರ ಪ್ಯೂರ್ ತುಪ್ಪ ಹಾಕೇ ಮಾಡೋದು ಬರ್ ವಿನಾ ನಾವು ಡಾಲ್ಡಾ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಅದನ್ನು ಮಿಕ್ಸ್ ಮಾಡೋದಿಲ್ಲ.
ಸೊ ನೀವು ತಿಂದ್ರೂ ಮತ್ತೆ ಮನೆಯವ್ರನ್ನೆಲ್ಲ ಕರ್ಕೊಬರ್ಬೇಕು ಅಂತ ರುಚಿನ ನಾವು ಭದ್ರಾವತಿ ಜನತೆಗೆ ಕೊಡ್ತಾ ಇದ್ದೀವಿ. ಒಂದು ಸಲ ನೀವು ಬಂದು ಇಲ್ಲಿ ಟೇಸ್ಟ್ನ ನೋಡಬೇಕು. ನಾವು ಹೆಂಗೆ ಈಗ ಹೇಳ್ತಾ ಇದ್ದೀನೋ ಅದೇ ರೀತಿ ಇಲ್ಲೂ ರುಚಿ ಹಾಗೇ ಇರುತ್ತೆ, ನಮ್ಮ ಮಾತಂಗೆ ರುಚಿನೂ ಇರುತ್ತೆ. ದಯ ಮತ್ತು ಎಲ್ಲ ರೀಸನೇಬಲ್ ಪ್ರೈಸ್, ಯಾವುದೂ ಹೋಟೆಲ್ ದೊಡ್ಡದಿದೆ, ದುಡ್ಡು ಜಾಸ್ತಿ ಎಲ್ಲ ಚಾರ್ಜ್ ಮಾಡ್ತಾರೆ ಅನ್ನೋದೇನಿಲ್ಲ. ಎಲ್ಲ ರೀಸನೇಬಲ್ ಪ್ರೈಸು. ಯಾರು ಬೇಕಾದರೂ ಬಂದು ತಿಂದ್ರೂ ಸಂತುಷ್ಟವಾಗಿ ತಿಂದ್ರೂ ಕೊಟ್ಟಿರೋ ದುಡ್ಡಿಗೆ ಸಮಾಧಾನವಂತೂ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲೇನು ಎರಡನೇ ಮಾತೇ ಇಲ್ಲ.
ನನಗೆ ಈಗಾಗಲೇ ಶಿವಮೊಗ್ಗದಲ್ಲಿ ಯಾವುದೋ ಹೋಟ್ಲದು ಸಂದರ್ಶನ ಮಾಡಬೇಕಾದ್ರೆ ಆ ಹೋಟ್ಲ್ ಹತ್ರ ಯಾರೋ ಕಸ್ಟಮರ್ ಹೇಳಿದ್ದು, ಭದ್ರಾವತಿಯಲ್ಲಿ ಅರ್ಜುನ್ ಹೋಟ್ಲ್ ಅಂತ ಇದೆ, ಅಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಎಲ್ಲ ನಾ ಮನೆ ಊಟ ಇದ್ದಂಗೆ ಇರುತ್ತೆ, ಅಲ್ಲಿ ಹೋಗಿ ಒಂದ್ಸಲಿ ಬಿರಿಯಾನಿ ಟೇಸ್ಟ್ ಮಾಡಿ ನೋಡಿ ಅಂತೇಳಿ ಅವ್ರು ಹೇಳಿದರು.
ಹ್ಞೂ
ಸರ್ ನಿನ್ನೆ
ಹೇಳಿದ್ರಿಂದನೇ ಇವತ್ತು ಬಂದೆ.
ಓಕೆ,
ನಿನ್ನೆ
ಬಂದಿದ್ದು ಅಲ್ಲದೆ ನಾನು ಕೂಡ ನಿಮ್ಮಲ್ಲಿ ಈಗ ಬಿರಿಯಾನಿ ತಗೊಂಡಿದ್ದೆ, ಮತ್ತು ಮಟ ಮಟನ್ ತಾಲಿದು ಕೆಲವೊಂದು ಐಟಮ್ಸ್ಗಳು ಕೂಡ ತಗೊಂಡು ನೋಡಿದೆ ನಾನು.
ಹೇಗನ್ನಿಸ್ತು ಸರ್? ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ, ಮನೆ ಮಾದರಿಯಲ್ಲೇ ಇದೆ, ಯಾವುದ್ರಲ್ಲೂ ಕೂಡ ಟೇಸ್ಟಿಂಗ್ ಪೌಡ್ರ್ ಆಗಲಿ ಇದಾಗಲಿ ಯಾವುದೂ ಇಲ್ಲ.
ಕಲರ್ ಆಗಲಿ ಟೇಸ್ಟಿಂಗ್ ಆಗಲಿ ಯಾವುದು ಬೆರೆಸಿಲ್ಲ ಸರ್.
ಯಾಕೆಂದರೆ ಊಟ ಮಾಡಿದ ತಕ್ಷಣವೇ, ಊಟ ಮಾಡಿದಾಗ ಊಟ ಮಾಡುವಾಗ ರುಚಿ ಕಾಣುತ್ತೆ ಟೇಸ್ಟಿಂಗ್ ಪೌಡ್ರ್ ಹಾಕಿದರೆ.
ಹೌದು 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 ಹೌದು
ಮಾಡಿದ ಒಂದು ಹತ್ತು ನಿಮಿಷಕ್ಕೆ ಹೊಟ್ಟೆ ಉಬ್ಬರ ಬರೋದು, ಹೊಟ್ಟೆ ಉರಿ ಬರೋದು, ಈ ರೀತಿ ಎಲ್ಲ ಆಗುತ್ತೆ.
ಬರೋದು, ಗ್ಯಾಸ್ ಟ್ರಬಲ್ ಆಗೋದೆಲ್ಲ ಆಗತ್ತೆ.
ಅದ್ಯಾವುದೂ ಅನುಭವ ಆಗಿಲ್ಲ, ಚೆನ್ನಾಗಿದೆ.
ಹ್ಞೂ ನಮ್ಮಲ್ಲಿ ಬಿರಿಯಾನಿ ಮತ್ತೆ ಮತ್ತೆ ಪಾರ್ಸಲ್ ಜಾಸ್ತಿ ಹೋಗ್ತಾ ಇದೆ ಸರ್. ಒಬ್ರು ತಿಂದವರು ಮತ್ತೆ ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ, ಮತ್ತೆ ಫ್ಯಾಮಿಲಿ ನನಗೆ ರಿಟರ್ನ್ ಮತ್ತೆ ಅದೇ ಸೇಮ್ ಕಸ್ಟಮರ್ಸ್ ರಿಪೀಟ್ ಕಸ್ಟಮರ್ಸ್ ಆಗ್ತಾ ಇದ್ದಾರೆ. ಎಲ್ಲರಿಂದನೂ ಒಂದೇ ರೀತಿ ಇದಿದೆ, ಏನು ಒಳ್ಳೆ ಒಂದು ರಿವ್ಯೂ ಸಿಗ್ತಾ ಇದೆ.
ನಮಸ್ತೆ ಮೇಡಮ್. ಕೊನೆಯದಾಗಿ ನಿಮ್ಮ ಗ್ರಾಹಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಗ್ರಾಹಕರಿಗೆ ಏನು ಹೇಳೋದು ಅಂದರೆ, ನಮ್ಮಲ್ಲೀಗ ಬಿರಿಯಾನಿ ಶಾರ್ಟೇಜ್ ಕೊಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ತಿಂದು ಸಫಿಷಿಯೆಂಟೇ ಆಗ್ತಾ ಇಲ್ಲ ಅವ್ರಿಗೆ. ಅವ್ರು ಎರಡು ಬಿರಿಯಾನಿ ತಿಂದರೂ ಸಫಿಷಿಯೆಂಟ್ ಆಗ್ತಾ ಇಲ್ಲ. ಯಾಕೆ ಅಂದರೆ ಅದು ಫ್ಲೇವರ್ ಚೆನ್ನಾಗಿರೋದಕ್ಕೋಸ್ಕರ ತಿನ್ಬೇಕು ತಿನ್ಬೇಕು ಅನ್ನಿಸ್ತಾ ಇದೆ. ಗ್ರಾಹಕರು ಏನಂತ ಇದ್ದಾರೆ, ಬಿರಿಯಾನಿನೇ ಕಡಿಮೆ ಕೊಡ್ತಿರೋ ರೀತಿ ಆಗ್ತಾ ಇದೆ. ಬಾಕ್ಸ್ ಫುಲ್ ಕೊಟ್ಟರು ಅವ್ರಿಗೆ ಸಾಲ್ತಾ ಇಲ್ಲ.
ಇಲ್ಲ, ಬಿರಿಯಾನಿ ನಾನು ನೋಡಿದೆ, ಕ್ವಾಂಟಿಟಿ ಇದೆಯಲ್ಲ, ನಾನು ಶಿವಮೊಗ್ಗ ಜಿಲ್ಲೆ, ಬೆಂಗಳೂರು ಎಲ್ಲ ಕಡೆನೂ ಟೇಸ್ಟ್ ಮಾಡಿದ್ದೀನಿ. ಟೇಸ್ಟ್ ಮಾಡೋದ್ರ ಜೊತೆಯಲ್ಲಿ ಕ್ವಾಂಟಿಟಿನೂ ಕೂಡ ನೋಡಿದ್ದೀನಿ. ಒಬ್ಬ ಮನುಷ್ಯನಿಗೆ ಕ್ವಾಂಟಿಟಿ ಸಾಕು ಅನಿಸುತ್ತೆ, ಅಷ್ಟು ಕ್ವಾಂಟಿಟಿ ಇತ್ತು ನಿಮ್ಮದು.
ನಾವೇನು ಮಾಡಿದೀವಿ, ಸೆವೆನ್ ಫಿಫ್ಟಿ ಎಮ್ ಎಲ್ ಬಾಕ್ಸಲ್ಲಿ ಫುಲ್ ಆಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ಯಾವ ಥರ ಕೊಡ್ತೀರೋ ಆ ಥರ. ಆದರೂ ಜನಕ್ಕೆ ಏನಾಗ್ತಿದೆ, ಸಫಿಷಿಯೆಂಟು ಹೊಟ್ಟೆ ತುಂಬ ಆಗ್ತಾ ಇದೆ.
ಅದು ಯಾಕಾಗ್ತಿದೆ ಅಂದರೆ ರುಚಿ ಇರ್ತಕ್ಕಂಥದ್ದು ಬೇಕು ಬೇಕು ಅನಿಸುತ್ತೆ.
ಮತ್ತೆಲ್ಲ ಬೇಕು ಬೇಕು ಅನಿಸ್ತಾ ಇದೆ.
ರುಚಿ ಇಲ್ಲದೆ ಹೋದರೆ ಸ್ವಲ್ಪ ಇದ್ದರೂ ಕೂಡ ಏ ಸಾಕು ಇದು ಹೆಚ್ಚಾಯಿತು ಅನಿಸುತ್ತೆ.
ಹಾಂ, ಸಾಕು ಅನಿಸ್ತಾರೆ. ಈ ಥರ ಒಂದು ಆಗ್ತಾ ಇದೆ. ಒಂದು ಎರಡು ಮೂರು ಜನ ಹೇಳ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಹಾಕ್ಬೋದು, ಇನ್ನೊಂದು ಸ್ವಲ್ಪ ಹಾಕ್ಬೋದು ಅಂತ.
ಹಾಗಾಗ್ತಾಯಿದೆ. ಒಳ್ಳೆಯದಾಗಲಿ, ಇದು ಇದನ್ನೇ ಇದನ್ನೇ ಮುಂದುವರಿಸಿ, ಒಳ್ಳೆಯದಾಗಲಿ, ಶುಭ ಹಾರೈಸ್ತೀವಿ ನಮ್ಮ ಚಾನಲ್ ಪರವಾಗಿ.
ಓಕೆ, thank you.
ನಿಮ್ಮ ಹೋಟ್ಲು ಇನ್ನೂ ಹೆಸರುವಾಸಿಯಾಗಿ ಜಿಲ್ಲೆಯಾದ್ಯಂತ ಬೆಳೀಲಿ ಅಂತೇಳಿ ಆಶಿಸ್ತೀವಿ.
ನಮಸ್ತೆ, ನಮಸ್ತೆ.
Thank you sir, ನಮಸ್ತೆ. Thank you.